Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss winner ಸರ್ವೆಯಲ್ಲಿ top 5 ಇರೋದು ಯಾರು, ಯಾರಿಗೆ ಅತಿ ಹೆಚ್ಚು ಮತ ಬರ್ತಿದೆ, ಮತ್ತೆ ಜನರ ಒಲವು ಯಾರ ಕಡೆ ಇದೆ, ಯಾರು ಬಿಗ್ ಬಾಸ್ ವಿನ್ನರ್ ಆಗ್ಬೇಕು ಅಂತ ಜನರು ಯಾರನ್ನ ಬಯಸ್ತಿದ್ದಾರೆ, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೇಕು ಅಂತ ಪ್ರತಿಯೊಬ್ಬ ಯೂಟ್ಯೂಬರ್ ಕೂಡ ಪೋಲ್ ಹಾಕಿರ್ತಾರೆ, ನೀವು ನೋಡಿರ್ತೀರಾ. ಅದರಲ್ಲಿ ನಮ್ಮ ಕನ್ನಡದ ದೊಡ್ಡ ಯೂಟ್ಯೂಬರ್ ಚಾನಲ್ ಅಲ್ಲಿ ಪೋಲ್ ಅಲ್ಲಿ ಓವರ್ ಆಲ್ ಮತ ಬಂದಿರೋದು, ಅಂದ್ರೆ ಈ ವಾರ ಅವ್ರು ಹಾಕಿರೋದು ಪೋಲು 2,51,000 ಪ್ಲಸ್ ಮತಗಳು ಬಂದಿದೆ. ಆ ಪೋಲಲ್ಲಿ ಯಾರಿಗೆ ಜಾಸ್ತಿ ಮತ ಬಂದಿದೆ, ಮತ್ತೆ ನಾನು ಕೂಡ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ತುಂಬಾ ಪೋಲ್ಸ್ ಹಾಕಿದೀನಿ. ನನ್ನ ಕಮ್ಯುನಿಟಿ ಪೋಲ್ ಅಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಮತ ಬಂದಿದೆ ಪ್ರತಿಯೊಂದನ್ನು ವಿತ್ ಪ್ರೂಫ್ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನೋಡಿ, ನಾನು ಇವತ್ತೊಂದು ಪೋಲ್ ಹಾಕಿದ್ದೆ, ಅಲ್ಲಿ ಓವರ್ ಆಲ್ ಮತ ಬಂದಿರೋದು 8,563 ಮತಗಳು. ನಾನು ಹಾಕಿದ್ದು 4 ಆಪ್ಷನ್, ಹನುಮಂತಣ್ಣ, trivikram, mokshita ಮತ್ತೆ ಮಂಜಣ್ಣ. ಇವ್ರ ನಾಲ್ಕರಲ್ಲಿ ಯಾರು ಬಿಗ್ ಬಾಸ್ ವಿನ್ ಆಗ್ತಾರೆ ಅಂತ ಕೇಳಿರೋ ಪ್ರಶ್ನೆಗೆ 39% ಜನ ಹನುಮಂತಣ್ಣಗೆ ಹಾಕಿದ್ದಾರೆ. ಅಂದ್ರೆ 3,300 ಜನ ಪ್ಲಸ್ ಹನುಮಂತಣ್ಣಗೆ. trivikram ಮತ್ತೆ mokshita ಅವರಿಗೆ ನೋಡಿ ಟಫ್ ಫೈಟ್ ಇದೆ ಅಂತ ಹೇಳ್ತಿದ್ದೆ, 28%. ಇಬ್ರು ಕೂಡ ತುಂಬಾ ಟಫ್ ಫೈಟ್ ಇದೆ, ಇಬ್ರದ್ದು 28%. 2,400 ಮತಗಳನ್ನ ಇವರಿಬ್ರು ಪಡ್ಕೊಂಡಿದ್ದಾರೆ. ಮಂಜಣ್ಣ ಪಡ್ಕೊಂಡಿರೋದು 5% ಮತಗಳು, ಅಂದ್ರೆ 400 ಪ್ಲಸ್ ಮತಗಳನ್ನ ಮಂಜಣ್ಣ ಪಡ್ಕೊಂಡಿದ್ದಾರೆ. ನಮ್ಮ ಕನ್ನಡದಲ್ಲಿ ದೊಡ್ಡ ಯೂಟ್ಯೂಬರ್ ಹಾಕಿರೋ ಪೋಲ್ ಅಲ್ಲಿ ಓವರ್ ಆಲ್ ಮತ ಬಂದಿರೋದು 2,51,000 ಪ್ಲಸ್, ಅಂದ್ರೆ ದೊಡ್ಡ ಸ್ಯಾಂಪಲ್ ಸೈಜು. ಅಲ್ಲಿ ನೀವು ನೋಡೋದಾದ್ರೆ ಹನುಮಂತಣ್ಣಗ್ ಬಂದಿರೋದು 50% ಮತಗಳು. 2,51,000 ಮತದಲ್ಲಿ ಹನುಮಂತಣ್ಣಗ್ ಬಂದಿರೋದು 50% ಮತಗಳು, mokshita ಅವ್ರಿಗೆ ಬಂದಿರೋದು 25% ಮತಗಳು, trivikram ಅವ್ರಿಗೆ ಬಂದಿರೋದು 16% ಮತಗಳು, bhavya ಅವ್ರಿಗೆ ಬಂದಿರೋದು 9% ಮತಗಳು. ನೋಡಿ, ಬೇರೆ ಚಾನಲ್ ಕಮ್ಯುನಿಟಿ ಪೋಸ್ಟ್ ಫೋಟೋನ ನಾನು ಇಲ್ಲಿ ವಿಡಿಯೋದಲ್ಲಿ ಹಾಕಕ್ಕಾಗಲ್ಲ, ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕೇಳಿ, ನಾನು ನಿಮಗೆ ಅಲ್ಲೇ ಉತ್ತರ ಕೊಡ್ತೀನಿ. ಅದ್ ಯಾವ ಚಾನಲ್ ಅಲ್ಲಿ ಅಷ್ಟು ಮತ ಬಂದಿದೆ ಅಂತ ನೀವು ಹೋಗಿ ಚೆಕ್ ಮಾಡ್ಕೊಬಹುದು. ಮತ್ತೆ ನಾನು ನಿನ್ನೆ ಹಾಕಿರೋ ಪೋಲ್ ಅಲ್ಲಿ 15,200 ಪ್ಲಸ್ ಮತಗಳು ಬಂದಿದೆ. ಅಲ್ಲಿ ಹನುಮಂತಣ್ಣಗೆ 41% ಮತ, mokshita ಅವರಿಗೆ 29% ಮತ, trivikram ಅವರಿಗೆ 24%, ಮಂಜಣ್ಣಗೆ 6% ಮತಗಳು ಬಂದಿದೆ. 17ನೇ ತಾರೀಕು ಶುಕ್ರವಾರ ಹಾಕಿರೋ ಪೋಲ್ ಅಲ್ಲಿ 16,300 ಪ್ಲಸ್ ಮತಗಳು ಬಂದಿದೆ. ಅಂದ್ರೆ ಹನುಮಂತಣ್ಣಗೆ 42% ಮತಗಳು, mokshita ಅವರಿಗೆ 27, trivikram ಅವರಿಗೆ 26%, ಮಂಜಣ್ಣಗೆ 6%. ನೋಡಿ, 27 26, ಮತ್ತೆ ಇಲ್ಲೂ ಕೂಡ ಫೈಟ್ ಇದೆ mokshita ಮತ್ತೆ trivikram ಅವರಿಗೆ. ತುಂಬಾ ನೆಕ್ ಟು ನೆಕ್ ಫೈಟ್ ಇದೆ ಅವರಿಬ್ಬರಿಗೆ. ಮತ್ತೆ ಗುರುವಾರ ನಾನು ಹಾಕಿರೋದು, ಅಂದ್ರೆ 16ನೇ ತಾರೀಕು ನಾನು ಹಾಕಿರೋ ಸರ್ವೆ ಅಲ್ಲಿ 22,500 ಪ್ಲಸ್ ಮತಗಳು ಬಂದಿದೆ. ಅಲ್ಲಿ ಹನುಮಂತಣ್ಣ 44%, trivikram ಅವರು 31%, mokshita ಅವ್ರದ್ದು 25% ಮತ. ನಾನು ಅವತ್ತು ಬರೇ ಮೂವರದ ಹೆಸರು ಹಾಕಿದ್ದೆ ಪೋಲಲ್ಲಿ, ಏನಕ್ಕಂದ್ರೆ ಅವರಿಗೆ ಹೊರಗಡೆ ಫ್ಯಾನ್ ಬೇಸ್ ಜಾಸ್ತಿ ಇದೆ, ಅವರಲ್ಲಿ ಮೂವರಲ್ಲಿ ಯಾರಿಗೆ ಜಾಸ್ತಿ ಮತ ಬರುತ್ತೆ ಅಂತ ನೋಡೋಣ ಅಂತ ಮೂವರ ಹೆಸರು ಹಾಕಿದ್ದೆ. ಅಲ್ಲಿ ಹನುಮಂತಣ್ಣಗೆ 44% ಮತ, ಜಾಸ್ತಿ ಮತ ಬಂದಿದೆ ಅವರಿಗೆ. ಮತ್ತೆ ಒಂದು ವಾರದಿಂದ ಹಾಕಿರೋ ಪೋಲಲ್ಲಿ ಹನುಮಂತಣ್ಣಗೆ 43% ಮತ, mokshita ಅವರಿಗೆ 25%, trivikram ಅವರಿಗೆ 23%, bhavya ಅವರಿಗೆ 9% ಮತ ಬಂದಿದೆ. ನೋಡಿ, ಇವಾಗ ನೆಕ್ಸ್ಟ್ ವಾರದಿಂದ ನೀವು ಜಿಯೋ ಸಿನಿಮಾದಲ್ಲಿ ಅತಿ ಹೆಚ್ಚು ಮತ ಯಾರಿಗೆ ಬರುತ್ತೋ ಅವರೇ ವಿನ್ನರ್ ಆಗೋದು. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮತನ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟಿಗೆ ಹಾಕಿ.
ನೀವು ಎಷ್ಟು ಅಕೌಂಟ್ ಐಡಿ ಕ್ರಿಯೇಟ್ ಮಾಡೋಕ್ಕಾಗುತ್ತೋ ಅಷ್ಟು ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಂಡು 99 ಓಟ್ ಹಾಕೋದನ್ನ ಮಿಸ್ ಮಾಡಬೇಡಿ. ಪ್ರತಿದಿನ ವೋಟ್ ಹಾಕ್ತಾನೆ ಇರಿ. ಇನ್ನೇನ್ ಕೇವಲ ಒಂದೇ ವಾರ ಬಾಕಿ ಇರೋದು. ಇವಾಗ ಒಂದ್ ವಾರ ಪೂರ್ತಿ ಜನರದೇ ಕೆಲಸ. ಜನರು ಯಾರಿಗೆ ಜಾಸ್ತಿ ವೋಟ್ ಹಾಕ್ತಾರೋ ಅವರೇ ವಿನ್ ಆಗೋದು. ಅದಕ್ಕೋಸ್ಕರ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ನಿಮ್ ಕೈಲಾದಷ್ಟು ವೋಟ್ ಹಾಕಿ ಅಂತ ಹೇಳ್ತಾ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಮತ್ತೆ ಯಾರು Bigg Boss Kannada season 11 winner ಆಗ್ಬೇಕು, ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.